ಇವತ್ತು ನೂರ ಐವತ್ತೈದನೇ ಜನ್ಮದಿನಾಚರಣೆ ಗಾಂಧೀಜಿ ಅವ್ರದ ನೂರ ಐವತ್ತೈದನೇ ಜನ್ಮ ದಿನಾಚರಣೆ ಒಂದು ಎರಡನೇದು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮತ್ತು ಸರ್ಕಾರ ವತಿಯಿಂದ ಇವತ್ತು ನೂರ ಮೂವತ್ತೈದು ಏನೊಂದು ಸ್ಥಾನವನ್ನು ಕೊಟ್ಟಿದ್ದಾರೆ ನಮ್ಮ ರಾಜ್ಯದ ಜನ ಅದು ಅಂಗವಾಗಿ ಮತ್ತು ನಮ್ಮ ಡಿ ಸಿ ಎಂ ಸಾಹೇಬರು ಡಿ ಕೆ ಶಿವಕುಮಾರ್ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಮತ್ತು ದಿನೇಶ್ ಗುಂಡೂರಾವ್ ಸಾಹೇಬರು ಇವ್ರ ನೇತೃತ್ವದಲ್ಲಿ ಏನೋ ಒಂದು ರ್ಯಾಲಿ ಒಂದು ಹಮ್ಮಿಕೊಂಡಿದ್ದಾರೆ ಇದು ನೂರು ವರ್ಷ ಇತಿಹಾಸ ಕಾಂಗ್ರೆಸ್ ಪಕ್ಷದ ಅವರು ನೂರು ವರ್ಷ ಹಿಂದೆ ಅಧ್ಯಕ್ಷ ಎ ಐ ಸಿ ಸಿ ಅಧ್ಯಕ್ಷ ಆಗಿರೋ ಬೆಳಗಾಮಲ್ಲಿ ಒಂದು ಸೆಷನ್ಸ್ ಒಂದು ನಡೀತಾ ಇತ್ತು ನೂರು ವರ್ಷ ಹಿಂದೆ ಆ ಅಂಗವಾಗಿ ನೂರು ವರ್ಷ ನಾವು ಮಾರ್ಕ್ ಮಾಡಿ ನಾವು ಕಾಂಗ್ರೆಸ್ನವರೆಲ್ಲ ಸೇರಿ ಒಟ್ಟಿಗೆ ಒಂದು ಒಂದು ಹಮ್ಮಿಕೊಂಡಿದ್ದೀವಿ ಅದು ಗಾಂಧೀಜಿ ಎಮ್ ಜಿ ರೋಡಿಂದ ಸ್ಟಾರ್ಟ್ ಆಗಿ ಕೆ ಪಿ ಸಿ ಸಿಯಲ್ಲಿ ಅದು ಒಂದು ಮೀಟಿಂಗ್ ಒಂದು ಇದಾಗುತ್ತೆ ಮತ್ತು ನಾವೆಲ್ಲರೂ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನವನ್ನು ಡೆವಲಪ್ ಮಾಡಿ ಮತ್ತು ನಮ್ಮ ಮಹಾತ್ಮ ಗಾಂಧೀಜಿ ಏನೊಂದು ಶಾಂತಿ ರೀತಿಯಲ್ಲಿ ಹೋರಾಟ ಮಾಡಿ ನಮ್ಮ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಆ ಮಾರ್ಗದರ್ಶನ ಮೇಲೆ ನಾವು ಅಂಬೇಡ್ಕರು ಮತ್ತು ಮಹಾತ್ಮ ಅವರಿಬ್ಬರು ಮಾರ್ಗದರ್ಶನ ಮೇಲೆ ಇವತ್ತು ಶಾಂತಿಯಿಂದ ಈ ರ್ಯಾಲಿಯನ್ನು ಅಮ್ಮ್ಕೊಂಡಿದ್ದೀವಿ